aira ಸಿಹಿ ಅಂದ್ಕೊಂಡು ರೋಹನ್ನ ಕರೀತಿದ್ಲು. ಈ ರೋಹನ್ ಅಂತೂ ಸಿಹಿ ಜೊತೆ ಹೋಗೋಕೆ ರೆಡಿ ಆಗಿದ್ದನ್ನು ಮರ್ತು ಯಾವ್ದೋ ಮಾಯಾಲೋಕ ಪ್ರವೇಶ ಮಾಡ್ದ ಹಾಗೆ ಅವಳ ಹಿಂದೆ ನಡ್ದ. ಅವರಿಬ್ರು ಹೋಟೆಲಿಂದ ಸ್ವಲ್ಪ ದೂರದಲ್ಲಿರೋ ಕೆಫೆಗೆ ಪಿಜ್ಜಾ ತಿನ್ನಕ್ ಹೋದ್ರು. ರೋಹನ್ಗಂತೂ ಆಯ್ರನ ಎಷ್ಟು ನೋಡಿದ್ರೂ ನೋಡ್ತಾನೇ ಇರ್ಬೇಕು ಅನಿಸ್ತಿತ್ತು. ಅವಳ ಸಾಫ್ಟ್ ಕೈ, ಪಿಂಕ್ ಕೆನ್ನೆ, ಪ್ರೀತಿ ಮಾತಿಂದ ಅವನು ಅವಳೇ ತನ್ನಮ್ಮ ಅಂತ ಫಿಕ್ಸ್ ಆಗ್ಬಿಟ್ಟಿದ್ದ. ಬೆರಗಿನ ನೋಟದಲ್ಲಿ ಅವಳನ್ನ ನೋಡ್ತಿದ್ದ ರೋಹನ್ನ ಗಮನಿಸಿ aira ಸರ್ಪ್ರೈಸ್ ಆದ್ಲು. ಸಿಹಿ ಸಿದ್ಧಾರ್ಥನ ನೋಡಿದ್ಮೇಲೆ ಅವಳ ಕಣ್ಣಲ್ಲಿ ಖುಷಿಯಿಂದ ನೀರ್ ತುಂಬ್ಕೊಳ್ತು. ಅವಳ ಹ್ಯಾಂಡ್ಸಮ್ ಅಪ್ಪನ್ನ ಎಷ್ಟ್ ಸರಿ ನೋಡಿದ್ರೂ ಅವಳಿಗೆ ತೃಪ್ತಿ ಆಗ್ತಿರ್ಲಿಲ್ಲ. ಆ ಸಂತೋಷನ ತಡ್ಕೊಳಕಾಗ್ದೆ ಅವಳ ಕೈಯೆಲ್ಲ ಶೇಕ್ ಆಗ್ತಿತ್ತು.
ಸಿಹಿ ಮುಂದೆ ನಿಂತ ಸಿದ್ಧಾರ್ಥ್ನ ಅಡಿಯಿಂದ ಮುಡಿವರ್ಗೂ ನೋಡಿದ್ಲು. ಅವಳಿಗೆ ನಂಬೋದಕ್ಕೆ ಆಗ್ಲಿಲ್ಲ. ಅವಳ ಮನ್ಸಲ್ಲಿ ನನ್ನಪ್ಪ ಹೇಗಿರ್ಬೇಕು ಅನ್ನೋ ಇಮ್ಯಾಜಿನೇಷನ್ ಇತ್ತೋ ಹಾಗೆ ಇದ್ದ ಸಿದ್ಧಾರ್ಥ್. ಬಿಟ್ಟ ಕಣ್ ಹಾಗೇ ಬಿಟ್ಟು ಬಾಯ್ ಕಳ್ಕೊಂಡು ನೋಡ್ತಿದ್ದ ಸಿಹಿನ ನೋಡಿ ಸಿದ್ಧಾರ್ಥ್ ಸರ್ಪ್ರೈಸ್ ಆದ. ತನ್ ಮಾತಿಂದ ಮಗನಿಗ್ ಬೇಸರ ಆಗಿರ್ಬೇಕು ಅಂದ್ಕೊಂಡು ಸಿಹಿ ಹತ್ರ, ಸಾರಿ ಕಂದ, ಬೇಜಾರಾಯ್ತಾ? ನೀನು ನಿನ್ ಡ್ಯಾಡಿ ಮಾತ್ನ ಮೀರ್ಬಾರ್ದು, ಅದಿರ್ಲಿ ಯಾಕಿಲ್ ಬಂದೆ ಅಂತ ಪ್ರೀತಿಯಿಂದ ಬೆನ್ನೇವರ್ಸಿ ಹೇಳ್ದ ಸಿದ್ಧಾರ್ಥ್. ಕೂಡ್ಲೇ ಸಿಹಿ ಸಿದ್ಧಾರ್ಥ್ಗೆ ಪಿಜ್ಜಾ ತಿನ್ನಕ್ಕೆ ಅಂತ ಕೂಲಾಗ್ ಹೇಳಿದ್ಲು. ಸಿದ್ಧಾರ್ಥ್ ಅವನ್ನ ಅಲ್ಲೇ ಇದ್ದ ಹಾಲಲ್ ಕೂರ್ಸಿ ತಮ್ಮಲ್ ಸಿಗೋ ಬೆಸ್ಟ್ ಪಿಜ್ಜಾನ ಆರ್ಡರ್ ಮಾಡಿದ್ದ. ಸಿಹಿ ಒಂದ್ ಟೇಬಲ್ ಮುಂದೆ ಕೂತಿದ್ರೆ ಸಿದ್ಧಾರ್ಥ್ ಯಾವ್ದೋ ಫೋನ್ ಕಾಲ್ ಅಟೆಂಡ್ ಮಾಡ್ತಾ ಅಲ್ಲಿಂದಿಲ್ಗೆ ಓಡಾಡ್ತಾನೆ ಇದ್ದ. ಕಲರ್ಫುಲ್ ಪಿಜ್ಜಾ ಟೇಬಲ್ ಹತ್ರ ಬಂದಾಗ ಅವಳ ಬಾಯಲ್ಲಿ ನೀರ್ ಬಂತು. ಅದು ಅಲ್ದೆ ಫಸ್ಟ್ ಟೈಮ್ ಅಪ್ಪ ಕೊಡ್ಸಿದ್ ಪಿಜ್ಜಾ ತಿಂತಿದ್ಲು ಸಿಹಿ. ಆ ಖುಷಿ ಅಂತೂ ಎಕ್ಸ್ಪ್ಲೇನ್ ಮಾಡೋಕೆ ಸಾಧ್ಯ ಇರ್ಲಿಲ್ಲ. ಫೋನ್ ಕಾಲ್ ಮುಗ್ಸಿದ್ ಸಿದ್ಧಾರ್ಥ್ ಟೇಬಲ್ ಎದುರು ಬಂದ್ ಕೂತ. ಇವತ್ ಯಾಕೋ ರೋಹನ್ ಡಿಫ್ರೆಂಟಾಗಿ ಕಾಣ್ತಿದ್ದಾನಲ್ಲ ಅಂತ ಅನಿಸ್ತು. ಆದ್ರೆ ರೋಹನ್ ಮತ್ ಸಿಹಿ ಎಷ್ಟು ಐಡೆಂಟಿಕಲ್ ಆಗಿದ್ರು ಅಂದ್ರೆ ಅವ್ರಿಬ್ರ ನಡುವಿನ ಡಿಫ್ರೆನ್ಸ್ ಪತ್ತೆ ಹಚ್ಚೋದೇ ಕಷ್ಟ ಆಗ್ತಿತ್ತು. ಇಬ್ರು 5 ವರ್ಷದ ಮಕ್ಕಳಾಗಿದ್ರಿಂದ ಅವ್ರ ವಾಯ್ಸ್ ಕೂಡ ತುಂಬಾ ಸಿಮಿಲರ್ ಇತ್ತು. ಡ್ಯಾಡಿ, ತುಂಬಾ ಟೇಸ್ಟಿ ಆಗಿದೆ ಪಿಜ್ಜಾ, ಮಮ್ಮಿನೂ ಇರ್ಬೇಕಿತ್ತು ಅಂತ ಸಿಹಿ ಒಂದೊಂದೇ ಬೈಟ್ ತಿಂದ ಹೇಳಿದ್ಲು. ವಾಟ್, ನಿಂಗೆ ಎಷ್ಟ್ ಸಾರಿ ಹೇಳೋದು ನಿಂಗೆ ಮಮ್ಮಿ ಇಲ್ಲ ಅಂತ? ಯಾವತ್ತೂ ನಿನ್ ಮಮ್ಮಿನ ನೆನ್ಸ್ಕೋಬಾರ್ದು, ನಾನೇ ನಿಂಗೆ ಮಮ್ಮಿ ಡ್ಯಾಡಿ ಎಲ್ಲ ಅಂತ ಜೋರಾಗಿ ಹೇಳ್ದ ಸಿದ್ಧಾರ್ಥ್. ಪಿಜ್ಜಾ ತಿಂತಿದ್ ಸಿಹಿ ಅವನ್ ಮಾತ್ನ ಕೇಳಿ ಬೆಚ್ಚಿ ಬಿದ್ಲು. ಅವಳ ಮುಖ ಸಣ್ಣಗಾಯ್ತು. ಡ್ಯಾಡಿ, it's not fair, ಪಾಪ ಮಮ್ಮಿ, ಅವ್ರು ತುಂಬಾ ಒಳ್ಳೆವ್ರು, ಬೇಸರದಲ್ಲಿ ಹೇಳಿದ್ಲು. ಓ, ಈಗ ಅರ್ಥ ಆಯ್ತ್ ನಂಗೆ. ಆ ಪಕ್ಕದ ಫ್ಲಾಟಲ್ಲಿರೋ ಲೇಡಿ ನಿಂಗೆ ತಾನು ನಿನ್ ಮಮ್ಮಿ ಅಂತ ಹೇಳಿದ್ಲಾ? ಅವಳು ಸುಳ್ಳು ಹೇಳ್ತಿದ್ದಾಳೆ, ಅವಳು ನಿಮ್ಮಮ್ಮ ಅಲ್ಲ, ಅವಳನ್ನ ನಂಬೇಡ. She is a cheater, it's my final warning ಅಂತ ಸಿದ್ಧಾರ್ಥ್ ವಾರ್ನ್ ಮಾಡ್ದ. ಇದ್ನ ಕೇಳಿ ಸಿಹಿಗೆ ಸಿಟ್ಟು ಬಂತು.
ನೋ, ನೀವೇ ಸುಳ್ಳು ಹೇಳ್ತಿದ್ದೀರಾ, ಅವರೇ ನನ್ ಮಮ್ಮಿ, you are bad ಅಂತ ರೇಗ್ತಾ ತನ್ ಕೈಲಿದ್ ಪಿಜ್ಜಾನ ಪ್ಲೇಟಲ್ಲೇ ಬಿಸಾಕಿ ಅಲ್ಲಿಂದ ಹೊರಟ್ಲು ಸಿಹಿ. ಅವನು ಸಿಹಿ ಹಿಂದೆ ಹಿಂದೆ ಬೇಗ ಬೇಗ ನಡೀತಾ ಬಂದು, what are you doing ಅಂತ ಅಂದ. ಸಿಹಿ ಮುಖನ ಚಿಕ್ಕದಾಗ್ ಮಾಡ್ಕೊಂಡು, ನಂಗೆ ಅರ್ಜೆಂಟಾಗಿ ವಾಶ್ರೂಮ್ಗೆ ಹೋಗ್ಬೇಕು, I can't control, leave me ಅಂತ ಹೇಳಿದ್ಲು. ಸಿದ್ಧಾರ್ಥ್ಗಂತೂ ರೋಹನ್ ಇಷ್ಟು ಮಾತಾಡ್ತಿದ್ದಾನೆ ಅನ್ನೋದೇ ಖುಷಿ ವಿಚಾರ ಆಗಿತ್ತು. ಅವನು ಸಿಹಿ ಹಾಕಿದ್ ಕ್ಯಾಪ್ ಸರಿ ಮಾಡ್ತಾ, ಓ ಓಕೆ ಬಾ ಅಂತ ಹೇಳಿ ಅವಳ ಕೈ ಹಿಡ್ದು ಹೋಟೆಲ್ ಲಾಬಿ ಹತ್ರ ಬಂದ. ನಂತರ ಲೆಫ್ಟ್ ಸೈಡ್ ಇರೋ ಜೆಂಟ್ಸ್ ಟಾಯ್ಲೆಟ್ ಕಡೆ ಕರ್ಕೊಂಡ್ ಬಂದ. ಸಿಹಿಗೆ ಒಂಥರ ಬ್ಯಾಡ್ ಫೀಲ್ ಆಯ್ತು. ಛೀ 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 ಡ್ಯಾಡಿ, ಇದು ಜೆಂಟ್ಸ್ ಟಾಯ್ಲೆಟ್, ಅಷ್ಟು ಗೊತ್ತಾಗಲ್ವಾ ನಿಂಗೆ ಅಂತ ಹೇಳಿ ಸಿಹಿ ಲೇಡೀಸ್ ಟಾಯ್ಲೆಟ್ ಕಡೆ ಹೋದ್ಲು. ಶಾಕಲ್ಲಿ ಏನೂ ಅರ್ಥ ಆಗದೆ ಸಿದ್ಧಾರ್ಥ್ ಅವಳನ್ನ ತಡೆದು ನಿಲ್ಸೋಕೆ ಟ್ರೈ ಮಾಡ್ದ. ಹೇ ನಿಂತ್ಕೋ ರೋಹನ್, ಸ್ಟಾಪ್, ಇಲ್ಬಾ ಅಂತ ಕೂಗ್ತಾ ಅವಳ ಹಿಂದೆ ಹೋದ ಸಿದ್ಧಾರ್ಥ್. ಆದ್ರೆ ಅಷ್ಟ್ರಲ್ಲಾಗ್ಲೇ ಸಿಹಿ ಲೇಡೀಸ್ ವಾಶ್ರೂಮ್ ಎಂಟರ್ ಆಗ್ಬಿಟ್ಟಿದ್ಲು. ಸಿದ್ಧಾರ್ಥ್ ಶಾಕಿಂದ ಒಂದ್ ಸೆಕೆಂಡ್ ಏನ್ ಮಾಡ್ಬೇಕು ಅಂತ ತಿಳಿದೆ ಸುಮ್ನೆ ನಿಂತ್ಕೊಂಡ. ಫೋನ್ನಲ್ಲಿ ಮಾತಾಡ್ತಾ ಹೋಟೆಲ್ ಲಾಬಿಲಿ ನಡ್ಕೊಂಡ್ ಬರ್ತಿದ್ ಸಿದ್ಧಾರ್ಥ್ಗೆ ಸಡನ್ ಆಗಿ aira ಕಣ್ಣಿಗ್ ಬಿದ್ಲು. ಇವಳಿಂದಾನೇ ತನ್ ಮಗ ಇವತ್ತು ಹೀಗಾಡ್ತಿರೋದು ಅಂತ ಅನ್ಸಿ ಫೋನ್ ಕಟ್ ಮಾಡಿ aira ಕಡೆ ದೊಡ್ಡ ದೊಡ್ಡ ಹೆಜ್ಜೆ ಇಡ್ತಾ ನಡ್ಕೊಂಡ್ ಬಂದ. ರೋಹನ್ ಮೊದಲನೇ ಬಾರಿಗೆ aira ಜೊತೆ ಹೊಟ್ಟೆ ತುಂಬಾ ಪಿಜ್ಜಾ ತಿಂದು ತುಂಬಾ ಖುಷ್ ಖುಷಿಯಾಗಿ ಬರ್ತಾ ಇದ್ದ. ಅವನು ತಮ್ ಕಡೆ ನಡ್ಕೊಂಡ್ ಬರ್ದಿದ್ ಸಿದ್ಧಾರ್ಥ್ ನೋಡಿ ಒಂದ್ಸಲ ನಡ್ಗೋದ. ಇನ್ನೆಷ್ಟ್ ಬೈತಾರೋ ಅನ್ನೋ ಭಯದಲ್ಲಿ aira ಕೈಯಿಂದ ತನ್ ಕೈ ಬಿಡ್ಸ್ಕೊಂಡ. ಹೇಗಾದ್ರೂ ಅವನು ಅಲ್ಲಿಂದ ಎಸ್ಕೇಪ್ ಆಗ್ಬೇಕಾಗಿತ್ತು. ಆದ್ರೆ ಅಲ್ಲಿ ಹತ್ತಾರು ಹುಡುಗರು ರೋಹನ್ ತರದ್ದೇ ಡ್ರೆಸ್ ಹಾಕೊಂಡಿದ್ರಿಂದ ರೋಹನ್ ಚಾಣಾಕ್ಷನಂತೆ ಅವರಲ್ಲಿ ನುಸುಳ್ದ. ಹಲೋ ಮಿಸ್ aira, ಒಂದ್ ನಿಮಿಷ ಅಂತ ಸೀರಿಯಸ್ ವಾಯ್ಸ್ ಬಂದ್ ಕಡೆ ಟರ್ನ್ ಆಗಿ ನೋಡಿದ್ಲು aira. ಆದ್ರೆ ಸಿದ್ಧಾರ್ಥ್ ಮತ್ತೆ ರೇಗೋ ಧ್ವನಿಲಂದ, ನನ್ ಮಗನಿಂದ ದೂರ ಇರಿ ಅಂತ ನಾನು ನಿಮ್ಗೆ ನಿನ್ನೆನೆ ಹೇಳಿದ್ದೆ ತಾನೆ, ಆದ್ರೂ ನೀವ್ಯಾಕ್ ರೋಹನ್ ಹತ್ರ ಕ್ಲೋಸ್ ಆಗ್ತಿದ್ದೀರಾ? ನಿಮ್ಮಿಂದ ಅವ್ನ್ ಎಷ್ಟ್ ಹಾಳಾಗಿದ್ದಾನೆ ಗೊತ್ತಾ? What you want? ನಿಮ್ಗೇನಾದ್ರೂ ಹಣ ಬೇಕಾ ಅಥವಾ ಇನ್ನೇನಾದ್ರೂ ಬೇಕಾ ಅಂತ ಕೋಪದಿಂದ ಕೇಳ್ದ ಸಿದ್ಧಾರ್ಥ್. ಐರಾಗೆ ಗೊಂದಲ ಆಯ್ತು. ಅವಳು, ಅಲ್ರಿ ಆಕ್ಚುಲಿ ನಿಮ್ಗೇನಾಗಿದೆ? ನಾನ್ ನಿಮ್ ಮಗನ್ ತಂಟೆಗೆ ಬಂದಿಲ್ಲ, ನೀವ್ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀರಾ ಅಷ್ಟೇ ಅಂತ ಅಂದ್ಲು. ಮಿಸ್ aira, ಒಂದ್ ಮಾತ್ ನೆನ್ಪಿಟ್ಕೊಳ್ಳಿ, ಈ ಸಿದ್ಧಾರ್ಥ್ ಭರದ್ವಾಜ್ ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ತಾನೆ. ನಾನೊಂದು ಫೋನ್ ಕಾಲ್ ಮಾಡಿದ್ರೆ ಸಾಕು, ಪೊಲೀಸ್ ಈಗ್ಲೇ ಬರ್ತಾರೆ ಅಂತ ಬೆದರಿಕೆ ಹಾಕೋ ಟೋನಲ್ ಅಂದ. ಹಲೋ ಮಿಸ್ಟರ್, ನಿಮ್ ಗೆಸ್ಟ್ಗಳನ್ನ ನಡ್ಸ್ಕೊಳ್ಳೋದ್ ಹೀಗೇನಾ? ನನ್ ಜೊತೆ ನನ್ ಮಗಳಿದಾಳೆ, ಚಿಕ್ಕವ್ರ ಮುಂದೆ ಹೇಗ್ ಮಾತಾಡ್ಬೇಕು ಅಂತನೂ ಗೊತ್ತಿಲ್ದಿರೋಷ್ಟು ಬುದ್ಧಿವಂತ್ರ ನೀವು ಅಂತ ದೊಡ್ಡ ಕಣ್ ಬಿಟ್ಕೊಂಡು ಕೇಳಿದ್ಲು aira. ಮಗಳ? ನಿಮ್ ಪಕ್ಕ ಯಾರೂ ಇಲ್ಲ, ಸುಮ್ನೆ ಏನೇನೋ ಹೇಳ್ತಿರಲ್ಲ ಅಂತ ಸಿದ್ಧಾರ್ಥ್ ಹುಬ್ಗಂಟಿಕೆ ಕೇಳ್ದ. ಸಡನ್ನಾಗಿ aira ಟರ್ನ್ ಆಗಿ ನೋಡಿದ್ಲು. ಅಲ್ಲಿ ಯಾರೂ ಇರ್ಲೇ ಇಲ್ಲ. ತನ್ ಜೊತೆ ಇಷ್ಟೊತ್ತು ಇದ್ದಿದ್ದು ಸಿಹಿ ಅಲ್ಲ, ರೋಹನ್ ಅನ್ನೋದು ಯಾವ್ದೋ ಗುಂಗಲ್ಲಿದ್ದ ಐರಾಗೆ ಗೊತ್ತೇ ಆಗಿರ್ಲಿಲ್ಲ.
ಎಲ್ಲೋದ್ಲು ಇವಳು? ಸಿಹಿ ಸಿಹಿ ಅಂತ ಜೋರಾಗಿ ಕರೀತಾ ಅವಳನ್ನ ಹುಡ್ಕೊಂಡು ಹೋಟೆಲ್ ಲಾಬಿಯಲ್ಲಿ ಚೆಕ್ ಮಾಡಿದ್ಲು aira. ಬಟ್ ಅವಳು ಎಲ್ಲೂ ಕಾಣ್ಲಿಲ್ಲ. ಸಿಹಿ ಯಾವಾಗ್ಲೂ ತನ್ ಜೊತೆ ಫೋನ್ ಇಟ್ಕೋತಾಳೆ ಅನ್ನೋದ್ ನೆನ್ಪಾಗಿ ಅವಳ ನಂಬರ್ಗೆ ಡಯಲ್ ಮಾಡಿದ್ಲು. ಬಟ್ ಸಿಹಿ ರಿಸೀವ್ ಮಾಡ್ಲಿಲ್ಲ. ಟೆನ್ಷನ್ ಆದ aira ಕಣ್ಣಲ್ಲಿ ನೀರ್ ತುಂಬ್ಕೊಳ್ತು. ಮೂರನೇ ಬಾರಿ ಫೋನ್ ಡಯಲ್ ಮಾಡ್ದಾಗ ಇನ್ನೇನು ಕಟ್ಟಾಗತ್ತೆ ಅನ್ನೋ ಟೈಮಲ್ಲಿ ಸಿಹಿ ಕಾಲ್ ರಿಸೀವ್ ಮಾಡಿದ್ಲು. ಮಮ್ಮಿ, ಯಾಕ್ ಡಿಸ್ಟರ್ಬ್ ಮಾಡ್ತೀಯಾ? ನಾನ್ ವಾಶ್ರೂಮಲ್ಲಿದ್ದೀನಿ ಅಂತ ಸಿಹಿ ಹೇಳಿದ್ಲು. ಹೌದಾ, ಹೇಳ್ಬಿಟ್ ಹೋಗ್ಬೇಕು ತಾನೆ, ನಾನ್ ಎಷ್ಟು ಗಾಬರಿಯಾದೆ ಗೊತ್ತಾ? ಸರಿ, ನಾನ್ ಅಲ್ಲೇ ಬರ್ತೀನಿ ಇರು ಅಂತ ಹೇಳಿ aira ಕಾಲ್ ಕಟ್ ಮಾಡಿದ್ಲು. ಎಷ್ಟೊತ್ತಾದ್ರೂ ವಾಶ್ರೂಮಿಂದ ರೋಹನ್ ಆಚೆ ಬರ್ದಿರೋದ್ ನೋಡಿ ಸಿದ್ಧಾರ್ಥ್ಗೂ ಟೆನ್ಷನ್ ಆಗೋಕ್ ಮಾಡ್ದ ರೋಹನ್.
ಏನು ಪಿಜ್ಜಾ ತಿನ್ನಕ್ ಹೋಗಿದ್ಯಾ? ಯಾಕೋ ನೀನ್ ಇತ್ತೀಚೆಗೆ ತುಂಬಾ ಹಾಳಾಗಿದ್ಯಾ ಕಣೋ. ಇರು, ನಾನೀಗ್ಲೇ ಅಣ್ಣಂಗ್ ಹೇಳ್ತೀನಿ ಅಂತ ಪ್ರೀತಮ್ ಫೋನ್ ತೆಗೆದು ಸಿದ್ಧಾರ್ಥ್ ನಂಬರ್ಗೆ ಫೋನ್ ಮಾಡ್ದ. ಡ್ಯಾಡಿಗ್ ಹೇಳ್ಬೇಡಿ ಪ್ಲೀಸ್. ರೋಹನ್ ಇನ್ನೇನ್ ಅತ್ತೆ ಬಿಡ್ತಾನೆ ಅನ್ನೋ ಥರ ನಿಂತಿದ್ದ. ಆದ್ರೆ ಪ್ರೀತಮ್ ಒಂದ್ ನಿಮಿಷನೂ ವೇಟ್ ಮಾಡ್ದೆ ಪಟ್ ಅಂತ ಮೊಬೈಲ್ ತೆಗ್ದ. ಹಲೋ ಅಣ್ಣ, ರೋಹನ್ ಯಾರಿಗೂ ಹೇಳ್ದೆ ಪಿಜ್ಜಾ ತಿನ್ಕೊಂಡ್ ಬಂದಿದ್ದಾನೆ ಅಂತ ಗಾಬ್ರಿಯಿಂದ ಹೇಳ್ದ. ರೋಹನ್ಗೆ ಸಖತ್ ಭಯ ಆಯ್ತು. ಇನ್ನು ಅಪ್ಪನ್ ಹತ್ರ ಪನಿಷ್ಮೆಂಟ್ ಸಿಕ್ಕತ್ತೆ ಅಂತ ಕಣ್ಣಿಂದ ಒಂದೊಂದೇ ಹನಿ ಜಾರಕ್ ಶುರುವಾಯ್ತು. ಸಿದ್ಧಾರ್ಥ್ ಏನಂತಾನೋ ಅಂತ ಪ್ರೀತಮ್ಗೂ ಗಾಬರಿ ಆಗಿತ್ತು. ಆದ್ರೆ ಸಿದ್ಧಾರ್ಥ್, ಹಾ ಪ್ರೀತಮ್, ಅವನ್ನ ನಾನೇ ಪಿಜ್ಜಾ ತಿನ್ನಕ್ ಕರ್ಕೊಂಡ್ ಹೋಗಿದ್ದೆ. What happened? ಏನಾಯ್ತು ಇವಾಗ ಅಂತ ಕೇಳ್ದ. ಪ್ರೀತಮ್ ಆಶ್ಚರ್ಯದಲ್ಲಿ, ಅಂದ್ರೆ ನೀನೇ ಪಿಜ್ಜಾ ಕೊಡ್ಸಿದ್ದ? ರೋಹನ್ ಒಬ್ನೇ ಆಚೆಯಿಂದ ಬಂದಿದ್ ನೋಡಿ ನನಗ್ ಭಯ ಆಗಿತ್ತು. ಎಲ್ಲಿ ಆ ಹುಡ್ಗಿ ಜೊತೆ ಹೊರಗಡೆ ಹೋಗ್ಬಿಟ್ನು ಅಂತ ಟೆನ್ಷನ್ ಆಗ್ಬಿಟ್ಟಿತ್ತು. ಸಿದ್ಧಾರ್ಥ್ ಶಾಕಲ್ಲಿ, what you mean, Rohan ಅಲ್ಲಿದ್ದಾನ? ಹಾಗಿದ್ರೆ ವಾಶ್ರೂಮಿಗೆ ಹೋಗಿದ್ಯಾರು ಅಂತ ಕೇಳ್ದ. ಅಂದ್ರೆ ಇವಾಗ ಸಿದ್ಧಾರ್ಥ್ಗೆ ತನ್ ಜೊತೆ ಇಷ್ಟೊತ್ತು ಇದ್ದಿದ್ದು ರೋಹನ್ ಅಲ್ಲ ಅನ್ನೋದು ಗೊತ್ತಾಗತ್ತಾ? ನೋಡೋಕೆ ಒಂದೇ ಥರ ಇರೋ ಈ ರೋಹನ್ ಮತ್ತೆ ಸಿಹಿ ಹಿಂದಿರೋ ಮಿಸ್ಟ್ರಿ ಏನು? ಆಯ್ರಾಗೆ ತನ್ ಕಳ್ದೋಗಿರೋ ಮಗು ಸಿಗೋ ದಿನ ಬಂದಾಯ್ತಾ?
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ aira.